ಈ ಸಲ ಕೂಡ ಗಿಲ್ಲಿ ಅವ್ರಿಗೆ ಹೇಳ್ತಾರೆ ಏನಂತ, ಕಾವ್ಯನ ಆಟ ಆಡಕ್ ಬಿಡು, ಕಾವ್ಯದಿಂದ ದೂರ ಇರು, ಕಾವ್ಯನ ಆಟ ಆಡಕ್ ಬಿಡು, ಕಾವ್ಯ ಆಟ ಆಡಕ್ ಬಿಡು ಅಂತ. I think ಪ್ರತಿ ಸಲ ಈ ಮಾತು ಗಿಲ್ಲಿಗೆ ಯಾವ ಕಾರಣಕ್ಕೆ ಕೇಳ್ತಾರೆ ಅಂತ ಅರ್ಥನೇ ಆಗಲ್ಲ ಗುರು. ಯಾಕಂದ್ರೆ ಆಲ್ಮೋಸ್ಟ್ ಆಲು ಸ್ಟಾರ್ಟಿಂಗ್ ಇಂದ ಅಬ್ಸರ್ವ್ ಮಾಡ್ಕೊಂಡ್ ಬಂದ್ರೆ ಲಾಸ್ಟ್ 2-3 ವೀಕ್ಸ್ ಅಲ್ಲಿ ಗಿಲ್ಲಿ ಕಾವ್ಯದಿಂದ ಸ್ವಲ್ಪ ದೂರನೇ ಇರಕ್ಕೆ ಪ್ರಯತ್ನ ಪಡ್ತಾ ಇದಾರೆ. ಮಾತು ಮಾತಂತ ಮಗ ಮಾತಾಡ್ತಾರೆ, ಮಾತಾಡೇ ಬೇಡ ಅಂದ್ರೆ ಏನ್ ಗುರು ಈ ಪಂಚಾಯ್ತಿ ಅಂತ ಕೆಲವರಿಗೆ ಅನ್ಸಿದ್ದಂತೂ ನಿಜ. ಆಕ್ಚುಲಿ ಹೇಳ್ಬೇಕಂದ್ರೆ ಓಕೆ ಡನ್, ಕಾವ್ಯ ಗಿಲ್ಲಿ ಇಬ್ರು ಜೊತೆಗಿರ್ತಾರೆ, ಜೊತೆಗಿರ್ಬೇಕಾದ್ರೆ ಜೊತೆ ಮಾತಾಡೇ ಮಾತಾಡ್ತಾರೆ. ನನ್ಗೆ ಅನ್ಸೋದೇನಂದ್ರೆ ಕಾವ್ಯ ಅವರ ಗೇಮ್ನ ಗಿಲ್ಲಿ ಎಲ್ಲಿ ಹಾಳು ಮಾಡಿದ್ದಾರೆ ಕಿಚ್ಚ ಸರ್. ಇದು ಒಂದು ದಿನ ಅಲ್ಲ, 3-4 ವಾರಗಳಿಂದ ಇದನ್ನೇ ನೋಡ್ತಾ ಇದೀವಿ, ಅಬ್ಸರ್ವ್ ಮಾಡ್ತಾ ಇದೀವಿ. ಗಿಲ್ಲಿ ಅವರೇ ಕಾವ್ಯನ ಆಟ ಆಡಕ್ ಬಿಡಿ, ಗಿಲ್ಲಿ ಅವರೇ ಕಾವ್ಯನ ಮಾತಾಡಕ್ ಬಿಡಿ, ಗಿಲ್ಲಿ ಅವರೇ ಅವ್ರ ಗೇಮ್ ಆಡಕ್ ಬಿಡಿ, ಅವ್ರ ಪಾರ್ಗಾಡ್ ಬಿಡಿ. ಸ್ನೇಹ ಅನ್ನೋದು ಅತಿ ಆಗ್ಬಾರ್ದು, ನಮ್ಮ ಸ್ನೇಹದಿಂದ ಅವ್ರ ಗೇಮ್ ಹಾಳಾಗ್ಬಾರ್ದು. ನನಗಂತೂ ಗಿಲ್ಲಿ ಅವರ ಸ್ನೇಹದಿಂದ ಕಾವ್ಯ ಅವರ ಗೇಮ್ ಏನು ಹಾಳಾಗಿದಂತ 1% ಗೊತ್ತಿಲ್ಲ ಗುರು. ಯಾರಾದ್ರೂ ವಿಡಿಯೋ ನೋಡೋರಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅಂದ್ರೆ ಯಾವ ರೀತಿ ಗಿಲ್ಲಿ ಅವರಿಂದ ಕಾವ್ಯ ಅವ್ರ ಗೇಮ್ ಹಾಳಾಗಿದೆ ಅಂತ ನನಗಂತೂ ಗೊತ್ತಿಲ್ಲ, ಸುಮಾರು ಜನ ಗೊತ್ತಿಲ್ಲ ಅನ್ಕೊಂಡಿದೀನಿ. ಒಂದ್ ವೇಳೆ ಯಾರ ಗೊತ್ತಿರಿದ್ರೆ ಕಮೆಂಟ್ ಮಾಡಿ. ಏನಕ್ಕಂದ್ರೆ ಕಿಚ್ಚ ಸಾರು ಪದೇ ಪದೇ ಅದೇ ಮಾತು ಹೇಳ್ತಾರೆ. ಲಾಸ್ಟ್ ವೀಕಲ್ಲೂ ಅದೇ ಹೇಳಿದ್ರು, ಈ ವೀಕಲ್ಲೂ ಅದೇ ಹೇಳ್ತಾರೆ, ಅದಕ್ಕಿಂತ ವೀಕಲ್ಲೂ ಅದನ್ನೇ ಹೇಳಿದ್ರು. ನಮ್ಮ ಸ್ನೇಹದಿಂದ, ನಮ್ಮ ಫ್ರೆಂಡ್ಶಿಪ್ ಇಂದ, ನಮ್ಮ ಅತಿಯಾದ ಸ್ನೇಹದಿಂದ ಅವರ ಗೇಮ್ ಹಾಳಾಗ್ಬಾರ್ದು, ಅವ್ರಿಗೆ ತೊಂದರೆ ಆಗ್ಬಾರ್ದು, ಅವ್ರ ಗೇಮ್ನ ಅವ್ರು ಆಡಕ್ ಬಿಡಿ. ಏನ್ ಸರ್, ಯಾವತ್ ಸರ್ ಹೇಗೆ ಹಾಳಾಗಿದೆ ಸರ್ ಗೇಮ್ ಅಂತ ಅರ್ಥನೇ ಆಗ್ತಾ ಇಲ್ಲ. ಇದಂತೂ ಸತ್ಯ. ಅದೇ ರೀತಿಯಾಗಿ ಈಗ ಗಿಲ್ಲಿ ಮಾತಾಡ್ತಾರೆ ಅಂದ್ರೆ ಕಾವ್ಯ ಕೂಡ ಮಾತಾಡ್ತಾ ಇರ್ತಾನೆ. ಒಂದ್ಸಲ ಆದ್ರೂ, ಒನ್ ಟೈಮ್ ಆದ್ರೂ ಕಾವ್ಯ ಹೇಳಿದ್ರ ಕಾವ್ಯ ಅವರೇ ನೀವು ಏನಕ್ಕೆ ಹತ್ರ ಹೋಗ್ತೀರಾ ಅಂತ? ಇಲ್ಲ, ಓನ್ಲಿ ಗಿಲ್ಲಿಗೆ ಮಾತ್ರ ಹೇಳ್ತಾರೆ. ಎಕ್ಸ್ಪೆಷಲಿ ಈ ವಾರ ಅಂತ ತಗೊಂಡಾಗ ಎಲ್ಲಿ ಕೂಡ ಮೇಲೆ ಬಿದ್ದು ಮಾತಾಡ್ಸೋದು, ಎಲ್ಲಿ ಕೂಡ ಹೋಗಿ ಮಾತಾಡೋದು, ಇದು ಮಾಡೋದು ಕಡಿಮೆ ಮಾಡಿದ್ದಾರೆ ಗಿಲ್ಲಿ 100% ಆಗಿ. ಈಗಲೂ ಕೂಡ ಅದನ್ನೇ ಮಾತು ಹೇಳ್ತಾರ. ಅಲ್ಲಿ ಕಂಟೆಸ್ಟೆಂಟ್ಗಳು ಹೇಳ್ತಾ ಇದ್ರು ಬಿಗ್ ಬಾಸ್ ಮನೇಲಿ, ಗಿಲ್ಲಿ ಕಾಮಿಡಿ ಮಾಡ್ತಾನೆ, ಗಿಲ್ಲಿ ಕಳಪೆ ಕಾಮಿಡಿ ಮಾತಾಡ್ತಾನೆ, ಕಾಲ್ ಎಳಿತಾನೆ, ಇನ್ನೊಂದು ಕಾಮಿಡಿ ಮಾಡ್ತಾನೆ ಅಂತ ನಾಮಿನೇಟ್ ಮಾಡ್ತಾ ಇದ್ರು. ವೀಕೆಂಡ್ ಬಂತಂದ್ರೆ ಸಾಕು ಕಿಚ್ಚ ಸರು ಗಿಲ್ಲಿ ನೀನ್ ಕಾವ್ಯಿಂದ ದೂರ ಇರು, ಗಿಲ್ಲಿ ನೀನ್ ಕಾವ್ಯನ ಗೇಮ್ ಆಡಕ್ ಬಿಡು, ಅವ್ರ ಆಟ ಆಡೋಕ್ ಬಿಡು, ಅವ್ರು ಮಾತಾಡಕ್ ಬಿಡು. ನಿಜವಾಗ್ಲೂ ಅಂದ್ರೆ ಒಂದ್ಸಲ ಆದ್ರೂ ಈ ಮಾತು ಕಾವ್ಯ ಕೇಳಿದ್ರೆ ಚೆನ್ನಾಗಿತ್ತು ಅಂತ ಅನಿಸ್ತಾ ಇತ್ತು. ಬಟ್ ಕಿಚ್ಚ ಸರ್ ಹೇಳೋದಿಲ್ಲ, ನಾವು ಕೇಳೋದಿಲ್ಲ ಅಂತ ಇತ್ತು. ಕೊನೆಗೆ ಗಿಲ್ಲಿ ಏನಂದ್ರೆ ಗೊತ್ತಾ, ಸರ್ ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ, ಯಾರ ಹತ್ರ ಮಾತಾಡಲ್ಲ ಅಂತಾರೆ. ಆಲ್ಮೋಸ್ಟ್ ಅಲ್ಲಿ ಈಗ ಕಾಮಿಡಿ ಮಾಡಬೇಡ, ಕಾಮಿಡಿ ಮಾಡಬೇಡ, ಕಾಮಿಡಿ ಮಾಡಬೇಡ ಅಂತೇಳಿ ಅವ್ರನ್ನ ಕುಗ್ಸಿದ್ದಾಯ್ತು. ಅವ್ರಿಗೆ ಏನೋ ಸ್ವಲ್ಪ ಅಲ್ಲೇ ಸ್ಕ್ರೀನ್ ಸ್ಪೇಸ್ ಕಡಿಮೆ ಮಾಡಿದ್ದಾಯ್ತು. ಈಗ ಕಾವ್ಯ ಹತ್ರ ಮಾತಾಡಬೇಡ, ಅವ್ರ ಬಾರ್ ಅವ್ರ ಬಾರ್ಗೆ ಅವ್ರು ಬಿಡು, ಅವ್ರ ಪಾರ್ಗೆ ಅವ್ರು ಬಿಡು ಅಂದದಕ್ಕೆ ಸರಿ ಹೋಯ್ತು ಅಂತ ಅನಿಸ್ತಾ ಇತ್ತು. ಖಂಡಿತವಾಗ್ಲೂ ಎಲ್ಲೋ ಒಂದ್ ಕಡೆ ನಿನ್ನೆ ಎಪಿಸೋಡ್ ಸ್ವಲ್ಪ ಕಾವ್ಯ ಅವರಿಗೆ ಐಪ್ ಸಿಗ್ತಾ ಇತ್ತು, ಐಪ್ ಕೊಡ್ತಾ ಇದ್ರಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇತ್ತು. ಮತ್ತೆ ನಿಮ್ಗೆ ಹೇಗನ್ಸಂತ ಕಮೆಂಟ್ ಮಾಡಿ. ನನ್ಗಂತ ಅನ್ಸಿದ್ದು ಹಾಗೇನೆ.